Hello guys, welcome back to Madhura Dev Gowda YouTube channel. ಇವತ್ತು ನವರಾತ್ರಿ ಸ್ಟಾರ್ಟ್ ಆಗ್ತಿದೆ, ಹಾಗೆ ಎಲ್ರಿಗೂ ಕೂಡ ಹ್ಯಾಪಿ ನವರಾತ್ರಿ. ಸೊ ಇವತ್ತು ಬಂದು ಡೇ ಒನ್ ನವರಾತ್ರಿ, ಅದಕ್ಕೆ ವೈಟ್. ಸೊ ನಾನು ಕೂಡ ಸ್ವಲ್ಪ ಪಿಂಕ್, ಲೈಟ್ ಪಿಂಕ್ ಮತ್ತು ವೈಟ್ ವೇರ್ ಮಾಡಿದ್ದೀನಿ ಸ್ಯಾರಿನ. ಯಾರೆಲ್ಲ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತೀರಾ, ಎಲ್ಲ ನನಗೆ ಯಾವ್ಯಾವ ರೀತಿಯಲ್ಲಿ ಮಾಡ್ತೀರಾ ಅಂತ ಸ್ವಲ್ಪ ತಿಳಿಸಿ.
ನಾನಿಲ್ಲಿ ಹೊಸ್ತಿಲಿಗೆ ಹಳದಿ ಹಚ್ಕೊಂಡು, ಕುಂಕುಮ ಹಚ್ಚಿ, ರಂಗೋಲಿ ಎಲ್ಲ ಬಿಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನವರಾತ್ರಿ ಹಬ್ಬದ ಮೊದಲನೇ ದಿನನ ಮಾ ಶೈಲಪುತ್ರಿ ದೇವಿಗೆ ಸಮರ್ಪಿಸುವ ದಿನ ಇದು. ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ನಡೆಸ್ತಾರೆ. ಬಿಳಿ ಬಣ್ಣ ಶುದ್ಧತೆಯನ್ನು ಪ್ರತಿನಿಧಿಸುತ್ತೆ. ನಾನು ದೇವ್ರ ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಬೇಗನೆ, ತುಂಬ ಒಂದು ಬೇಗನೆ ಅಂದ್ಕೊಂಡಿದ್ದ ಟೈಮಿಗೆ ಪೂಜೆ ಕೂಡ ಮಾಡಿದೆ. ನಮ್ಮನೆ ಪಕ್ಕನೇ ಇದ್ದಿದ್ದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೂ ಕೂಡ ಪೂಜೆ ಮಾಡ್ಕೊಬಂದ್ವಿ. ಹಿಂದಿನ ದಿನ ಪಕ್ಷ ಇದ್ದಿದ್ದರಿಂದ ಅಪ್ಪ ಅಮ್ಮ ಇಬ್ಬರು ಊರಿಗೆ ಹೋಗಿದ್ರು. ಅದಕ್ಕೋಸ್ಕರ ನಾವಿಬ್ಬರೇ ಇದ್ದು ಮನೆಯಲ್ಲಿ ಪೂಜೆ ಮಾಡಿದ್ವಿ.
कैलासाचलकन्दरालयकरी गौरी उमाशाङ्करी कौमारी निगमार्थगोचरकरी ओङ्कारबीजाक्षरी मोक्षद्वारकवाटपाटनकरी काशीपुराधीश्वरी।
ನೋಡ್ತಾ ನೋಡ್ತಾನೆ ತುಂಬ ಬೇಗನೆ ಟೈಮ್ ಕಳೆದೋಯ್ತು, ಸಂಜೆ ಆಗೋಗಿತ್ತು. ಎಲ್ಲರೂ ಕೂಡ ಸೇರಿ ಸಂಜೆ ಪೂಜೆ ಮತ್ತು ಆರತಿನ ಮುಗಿಸಿದ್ವಿ. ಪೂಜೆ ಆದಮೇಲೆ ನಾನು ಭಗವದ್ಗೀತೆ ಓದ್ತಾ ಇದ್ದೆ. ಭಗವದ್ಗೀತೆ ಓದ್ಬಿಟ್ಟು ಲಕ್ಷ್ಮೀ ಪುಸ್ತಕ ಕೂಡ ಓದಿದೆ. ಬೆಳಿಗ್ಗೆ ಹೋಗಿದ್ದಿದ್ದು ಕೂಡ ನಾನು ಇದೇ ದೇವಸ್ಥಾನಕ್ಕೇ. ಇವಾಗ ಪಪ್ಪ ಮಮ್ಮಿ ಜೊತೆ ಬಂದಿದ್ದೀನಿ. ನಮ್ಮನೇಲಿ ಪೂಜೆ ಮುಗ್ದಾದ್ಮೇಲೆ ನಮ್ಮನೆ ಪಕ್ಕನೇ ಒಂದು ದೇವಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿದ್ವಿ. ಇಲ್ಲೇನಪ್ಪ ಸ್ಪೆಷಲ್ ಇವಾಗ ಅಂದರೆ, ಒಂಬತ್ತು ದಿನ ನವರಾತ್ರಿಯಲ್ಲಿ ಏನು ಬಣ್ಣ ಇರುತ್ತೋ ಅದೇ ಬಣ್ಣನ ಇಲ್ಲಿ ದೇವಿಗೆ ಸೀರೆ ಉಡಿಸ್ಬಿಟ್ಟು ಪೂಜೆ ಮಾಡ್ತಾರೆ. ವಿಶೇಷವಾಗಿ ನಿಂಬೆಹಣ್ಣು ಮತ್ತು ಬೆಲ್ಲದ ಆರತಿ ಕೂಡ ಇಲ್ಲಿ ಮಾಡ್ತಾರೆ. ಮನೆಗೆ ಹೋಗಿ ಸದ್ಯಕ್ಕೆ ನಾನಿವಾಗ ಉಪವಾಸ ಇರೋದ್ರಿಂದ ನನಗೆ ಅಂದ್ಬಿಟ್ಟು ಪೋಹ ಜೊತೆಗೆ ಹಣ್ಣುಗಳನ್ನ ಮಿಕ್ಸ್ ಮಾಡಿ ಇದನ್ನು ನಾನು ತಿಂದೆ. ಗೈಸ್, ಇದಾಗಿತ್ತು Day one of Navratri. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೆಟ್ ಮಾಡ್ಕೊತಾ ಇರಿ ಅಂತ ಹೇಳ್ತಾ bye bye guys, thank you.